Practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ ಧ್ಯಾನದಲ್ಲೇ ಒಂದು ಭಾಗ, ಭಾವೋದ್ವೇಗಗಳನ್ನು ಹೇಗೆ ಸಮಯ ಶಮನಗೊಳಿಸುತ್ತದೆ, ಅಂದರೆ ಪರಿಹಾರ ಮಾಡುತ್ತದೆ. ಅದೇ ರೀತಿಯಲ್ಲಿ ಧ್ಯಾನ ಸಹ ಏನು ಮಾಡುತ್ತದೆ, ಯಾವ ಥರ ಪರಿಹಾರ ಆಗ್ತದೆ, ಎರಡಕ್ಕೂ ವ್ಯತ್ಯಾಸ ಏನು, ಇದನ್ನು ಕುರಿತು ನಾವು ಚರ್ಚೆ ಮಾಡೋಣ. ಈಗ ಒಂದು ಸಂತೋಷದ ಸುದ್ದಿ ಅಂದರೆ, ನಾವೇನು ಈ ಮೂರು ದಿನಗಳ ಕಾಲ ಉಪವಾಸ ದೀಕ್ಷೆ ತನ್ಮೂಲಕ ಆಗುವ ಪ್ರಯೋಜನಗಳು, ಮುಖ್ಯವಾಗಿ ಆರೋಗ್ಯ ಕ್ರಾಂತಿ ಮಾಡಬೇಕಂತ ನಾವು ಒಂದು ಮಹೋನ್ನತವಾದ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಮೊನ್ನೆಯಿಂದ ಸ್ವಲ್ಪ ಪ್ರತಿಕ್ರಿಯೆ ಚೆನ್ನಾಗಿ ಬರ್ತಿದೆ ನಮ್ಮ ವೀಕ್ಷಕರಿಂದ, ಅಥವಾ ಸಬ್ಸ್ಕ್ರೈಬ್ ಮಾಡದೇ ಇರೋರಿಂದ, ಅಥವಾ ಸಬ್ಸ್ಕ್ರೈಬ್ ಮಾಡಿರೋದ್ರಿಂದ ಒಂದು ಅದೇ ಹೆಚ್ಚಿನ ಪ್ರತಿಕ್ರಿಯೆ ಅಂತ ನಾನು ಅಂತ ಇಲ್ಲ, ಸ್ವಲ್ಪ ಮಟ್ಟಿಗೆ ಆ ಪ್ರತಿಕ್ರಿಯೆ ಇದೆ, ಯಾವುದು ಸಾಕಾಗಲ್ಲ. ಮತ್ತಷ್ಟು ನನ್ನ ಪ್ರಕಾರ ಈ ಏನು ಈ ಮೂರು ದಿನಗಳ ಉಪವಾಸ ದೀಕ್ಷೆ ಮಾಡಲಿಕ್ಕೆ ಅರ್ಹವಾದ ಒಂದು ಸಂಖ್ಯೆ ಅಂದರೆ ಸಬ್ಸ್ಕ್ರೈಬರ್ಸು ಒಂದು ಕನಿಷ್ಠ ಒಂದು ಇನ್ನೂರು ಜನ ಆಗಬೇಕು. ನನಗೆ ಮೂವತ್ತೆಂಟು ಜನ ಇವತ್ತಿಗೆ, ಈ ಮೂವತ್ತ ಎಂಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅದು ಸಾಕಾಗಲ್ಲ. ಜೊತೆಗೆ ಒಂದು ದಿನಕ್ಕೆ ವ್ಯೂಸ್ ಒಂದು ಐನೂರು ಸಾವಿರ ಬರಬೇಕು. ಹಾಗೆ ಅದು ನಿಮ್ಮ ನೈತಿಕ ಬೆಂಬಲ, ನಿಮ್ಮ ನೈತಿಕ ಬೆಂಬಲ. ಯಾಕಂದರೆ ನಾವು ಒಂದು ಆರೋಗ್ಯ ಕ್ರಾಂತಿ ಮಾಡ್ತಿದ್ದೀವಿ ಅಂದಾಗ, ಒಂದು ಸರ್ಕಾರದ ಗಮನ ಸೆಳೀಬೇಕು ಅಂತ ಇರುವಾಗ, ವೈದ್ಯ ವಿಜ್ಞಾನ ಕರೆದು ಸಂಶೋಧನೆ ಮಾಡೋ ಮಾಡ್ರಿ ಅಂತ ಹೇಳ್ತಿರುವಾಗ ಅದು ಸಮಾಜಕ್ಕೂ ಗೊತ್ತಾಗಬೇಕು, ಸಮಾಜದ ಪ್ರತಿಕ್ರಿಯೆಯೂ ಬೇಕಲ್ಲ. ಆ ಕಾರಣದಿಂದಾಗೆ ನಿಮಗೆ ಪದೇ ಪದೇ ಮ ಪ್ರತಿದಿನ ಮನವಿ ಮಾಡ್ತಾಯಿದ್ದೀನಿ. ಈಗ ಒಂದು ಮುಂದುವರೆದ ಬಾ ಹೇಳುವುದಾದರೆ, ನನ್ನ ಈ ವಿಡಿಯೋಗಳನ್ನು, ಈ ಸರಣಿ ವಿಡಿಯೋಗಳು ಪ್ರತಿದಿನ ನೋಡಿ. ನಂತರ ಈ ಕ್ಷಣದಲ್ಲಿ ನೀವು ಮಾಡೋ ಕೆಲಸ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ನೇರವಾಗಿ ವಿಚಾರಕ್ಕೆ ಬರಬೇ ಬಂದ್ಬೇಡ. ಈಗ ಈ ಧ್ಯಾನ ಕುರಿತು ಆಮೇಲೆ ಹೇಳ್ತೀನಿ. ಕೆಲವು ಸಮಸ್ಯೆಗಳನ್ನ ಉದಾಹರಣೆ ರೂಪದಲ್ಲಿ ತಗೊಳ್ತೀನಿ. ಈಗ ಉದಾಹರಣೆಗೆ ಒಂದು ಸಮಸ್ಯೆ, ಒಬ್ಬ ವ್ಯಕ್ತಿ ಯಾರಿಗೋ ಹಣ ಕೊಡಬೇಕು. ಒಬ್ಬ ವ್ಯಕ್ತಿ ಸಾಲಗಾರ ಆಯ್ತ, ಪದೇ ಪದೇ ಡೇಟ್ಸ್ ಹೇಳ್ತಾನೆ, ದುಡ್ಡು ಕೊಟ್ಟಿರಲ್ಲ.
ಕೊನೆಗೆ ಆ ದುಡ್ಡು ಕೊಟ್ಟಿರೋ ವ್ಯಕ್ತಿ, ಅಂದರೆ ಸಾಲ ಕೊಟ್ಟಿರೋ ವ್ಯಕ್ತಿ ಬೆದರಿಕೆ ಹಾಕ್ತಾನೆ, ಏಯ್ ಈಗ ಬರ್ತಾ ಇದ್ದೀನಿ, ಇವಾಗ ಸಂಜೆ ಒಳಗೆ ದುಡ್ಡು ಕೊಡಬೇಕು, ಇಲ್ಲ ಏನು ಬೇಕಾಗ್ತವೆ, ಇನ್ನು ಬೇರೆ ಬೇರೆ ಶಬ್ದಗಳೆಲ್ಲ ಬಳಕೆ ಮಾಡ್ತಾನೆ. ಮತ್ತು ಇವನು ಭಯ ಆಗ್ಬಿಡ್ತದೆ, ಅಯ್ಯಪ್ಪ ಬಂದು ಏನು ಮಾಡ್ತಾನೆ, ಜಗಳ ಮಾಡ್ತಾನೆ, ಮಾನ ತೆಗಿತಾನೆ, ಇನ್ನೇನು ಮಾಡ್ತಾನೋ, ಏನೇನು ಏನೋ ಸಮಸ್ಯೆಗಳಾಗ್ತಾವೋ, ಭಯ ಆಗುತ್ತದೆ, ತುಂಬ ಭಯ ಆಗುತ್ತದೆ. ಭಯ ಆದಾಗ ಸ್ವಲ್ಪ ಅವನು ದೂರ ಎಲ್ಲ ಹೋಗ್ತಾನೆ ಅಂತ ಇಟ್ಕೊಳ್ಳೋಣ. ಆದರೆ ಭಯ ಬಿಟ್ಟೋಗಲ್ಲ, ಕುಗ್ಗಿ ಹೋಗ್ತಾನೆ. ಯಾರ ಮಾತಾಡೋಕ್ಕೂ ಧೈರ್ಯ ಇಲ್ಲ, ಮೊಬೈಲ್ ತಗೊಳಕ್ಕೂ ಮೊಬೈಲ್ ಯಾರನ್ನ ಕಾರ್ಯ ಮಾಡಿದ್ರೆ ಆ ಮೊಬೈಲ್ ರಿಸೀವ್ ಮಾಡಿ ಏನೋ ಮಾತಾಡೋಕ್ಕೂ ಅವ್ನಿಗೆ ಧೈರ್ಯ ಸಾಕಾಗ್ತಾಯಿಲ್ಲ. ಮನೇಲಿ ಸಹ ಯಾರ ಸರಿಯಾಗಿ ಮಾತಾಡ್ತಾಯಿಲ್ಲ. ಏನು ಮಾಡೋದು? ಸಂಜೆ ಒಳಗೆ ಹಣ ಕೊಡಬೇಕು, ಹಣ ಇಲ್ಲ, ಎಲ್ಲೋ ಟ್ರೈ ಮಾಡ್ತಾನೆ, ಹಣ ಸಿಗಲ್ಲ, ಭಯ ಭಯ ಭಯ. ಸಂಜೆ ಆಗುತ್ತೆ, ತತ್ತರಿಸಿ ಹೋಗ್ತಾ ಇರ್ತಾನೆ. ಅವನು ಎಲ್ಲಿ ಬಂದು ಮನೆ ಜಗಳ ಮಾಡ್ತಾನೋ, ಏನು ಬೈತಾನೋ, ಅಥವಾ ಇನ್ನೇನು ಮಾಡ್ತಾನೋ, ಅಥವಾ ಯಾರನ್ನ ರೌಡಿಗಳು ಕರ್ಕೊಂಬಂದು ಏನೋ ಮಾಡ್ತಾನೋ, ಎಲ್ಲ ಮನಸ್ಸಲ್ಲಿ ಭಯ ಇರ್ತದೆ. ಸಂಜೆ ಆಯಿತು, ಪುಣ್ಯಕ್ಕೆ ಅವನು ಬಂದಿಲ್ಲ. ಸ್ವಲ್ಪ ಚೂರು ಭಯ ಕಡಿಮೆ ಆಗುತ್ತೆ, ಚೂರು ಭಯ ಇದ್ದೇ ಇರ್ತದೆ. ಆವಾಗ ಯಾರೋ ಹೇಳ್ತಾರೆ, ರೀ ನೀವು ಸಾಲ ಕೊಡಬೇಕಾದ್ರೆ ಅವನು ಬಂದಾಗ ತಾಳ್ಮೆಯಿಂದ ಸಮಾಧಾನ ಹೇಳಿ, ನಿನ್ನ ಸಮಸ್ಯೆ ಹೇಳ್ಕೊಳ್ಳಿ, ಯಾಕೆ ಕೊಡೋಕೆ ಆಗ್ತಾ ಅಂತ ಹೇಳಿ, ಯಾವಾಗ ಕೊಡ್ತೀರೋ ಹೇಳಿ, ಸ್ವಲ್ಪ ಬುದ್ಧಿವಂತಿಕೆಯೂ ಇರಲಿ, ನಿಮ್ಮ ನಿಜವಾದ ಪ್ರಾಬ್ಲಮ್ ಏನು ಹೇಳಿದರೆ ಆತ ಸ್ವಲ್ಪ ಮಟ್ಟಿಗೆ ತಣ್ಣಗಾಗ್ತಾನೆ ಅಂತ ಯಾರು ಸಲಹೆ ಕೊಡ್ತಾರೆ. ಇದು ಚೆನ್ನಾಗಿದೆ ಅಂತ ಅನಿಸ್ತದೆ ಈ ಸಲಹೆನೂ, ನೋಡೋಣ ಈ ಥರ ಮಾಡೋಣ ಅಂದರೆ ಅಷ್ಟೊಂದು ಭಯ ಇಲ್ಲ. ಈಗ ಭಯ ಇದೆ, ಅಷ್ಟೊಂದಿಲ್ಲ, ಇರಲಿ. ನಂತರ ಯಾಕೆ ಅವ್ರು ಬಂದಿಲ್ಲ, ಇನ್ನು ನೆಕ್ಸ್ಟ್ ದಿನ ಅಂತೂ ಬಂದೇ ಬರ್ತಾನೆ ಅವನು, ನೆಕ್ಸ್ಟ್ ದಿನ ಎಂದೋ ಬಂದು ಬರ್ತಾನೆ, ಒಂದು ಫೋನ್ ಬರ್ತಾನೆ. ಸರಿ, ಏನು ಮಾಡ್ಬೇಕಂತ ಯೋಚನೆ ಮಾಡ್ತಾನೆ. ಒಂದು ದಿನ ಎರಡು ದಿನ ಕಳೆದೋಗ್ಬಿಡ್ತು. ನಂತರ ಏನಾಗುತ್ತೆ ಅದು ಆಮೇಲೆ ಮಾತಾಡ್ತೀನಿ. ಇದು ಒಂದು ಗ ಎಕ್ಸಾಂಪಲ್. ಎರಡನೇ ಎಕ್ಸಾಂಪಲ್, ಒಂದು ಪ್ರೇಮ ಪ್ರಕರಣ. ಒಂದು ವರ್ಷ ಎರಡು ವರ್ಷದಿಂದ ಒಬ್ಬ ವ್ಯಕ್ತಿ, ಒಬ್ಬ ಹುಡುಗ ಹುಡುಗಿಯನ್ನು ಪ್ರೀತಿಸ್ತಾ ಇರ್ತಾನೆ. ಯಾವ ಕಾರಣಗಳಿಂದ, ಕಾರಣಗಳು ಬೇಡ, ಯಾಕಂದರೆ ಈಗ ಹುಡುಗಿ ಹುಡುಗ ದೂರ ಆಗಲಿಕ್ಕೆ ಕಾರಣಗಳು ಬೇಕಾಗ್ತದೆ ಬಿಡಿ, ಅದು ಬೇಡ ನಮಗೆ ಇಲ್ಲಿಗೆ. ಆ ಹುಡುಗಿ ಒಟ್ಟಾರೆ ಅವರ ಪ್ರೇಮ ಬ್ರೇಕಪ್ ಆಯಿತು. ಅವನು ಇಲ್ಲ, ನಾನು ಬೇರೆ ಮದುವೆ ಆಗ್ತೀನಿ, ಮರ್ತು ಬಿಡಿ ಅಂತ ಹೋಗ್ಬಿಟ್ಟ ಹುಡುಗಿ. ಏನು ಪರಿಸ್ಥಿತಿ, ಆ ನೋವು ತಡ್ಕೊಳಕ್ಕಾಗ್ತಾ ಇಲ್ಲ, ವ್ಯಥೆ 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 ವ್ಯಥೆ. ಏನು ಮಾಡೋದು, ಯಾಕಪ್ಪ ಬದುಕಿರಬೇಕು, ಅವನು ನನ್ನ ಮೋಸ ಮಾಡ್ಬಿಟ್ಟಲ್ಲ. ಅದು ಯಾರ ಹತ್ರ ಹೇಳ್ಕೊಳಕ್ಕಾಗ್ತಾ ಇಲ್ಲ, ಹೇಳ್ಕೊಂಡು ಪರಿಹಾರ ಇಲ್ಲ.
ಸರಿ, ಕೊನೆಗೆ ಸೊ ಯಾಕೆ ಬದುಕಿರ್ಬೇಕಿದು, ಸತ್ತೋಗ್ಬಿಡೋಣ ಅಂಥೇಳಿ ಎಲ್ಲ ದೂರ ಕೂತ್ಕೊಂಡ. ಹೆಂಗೆ ಸಾಯಬೇಕು? ಸಾಯ್ತಾನ ಅಂತಿತ್ತಲ್ಲ, ಏನು ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತಗೊಂಡು ಸಾಯ್ಬೇಕಾ, ಅಥವಾ ಯಾರ ಬೈಕಲ್ಲಿ ಆ್ಯಕ್ಸಿಡೆಂಟ್ ಮಾಡ್ಕೊಂಡು ತಾನೇ ಸತ್ತೋಗ್ಬೇಕಾ, ಅಥವಾ ಯಾರನ್ನ ದೂರ ಈ ಚಾನಲಲ್ಲಿ ನೀರು ರಭಸ ಬರ್ತಾ ಅದು ಬಿದ್ದು ಸತ್ತೋಗ್ಬೇಕಾ? ಈ ಸಾಯಕ್ಕೆ ಮಾರ್ಗಗಳು ಬೇಕಲ್ಲ. ಯೋಚನೆ ಮಾಡ್ತಾ ಕೂತ್ಕೊಂಡ್ಬಿಟ್ಟ. ಒಂದಿನ ಕಳೆದೋಯ್ತು, ಸತ್ತಿಲ್ಲ ಅವನು. ಯೋಚನೆ ಅಂತೂ ಇದೆ, ದುಃಖ ಅಂತೂ ಇದೆ, ನೋವಂತೂ ಇದೆ, ವ್ಯಥೆ ಅಂತೂ ಇದೆ. ಸರಿ, ನೆಕ್ಸ್ಟ್ ಡೇ ತನ್ನ ಸ್ನೇಹಿತರ ಬಳಿ ತನ್ನ ಸಮಸ್ಯೆ ಹೇಳ್ಕೊಂಡ. ಇನ್ನು ಸ್ನೇಹಿತರ ಬಗ್ಗೆ ಸ್ನೇಹಿತರ ಹತ್ರ ಹೇಳೇ ಹೇಳ್ತಾರೆ ಈ ಪ್ರೇಮ ಪ್ರಕರಣ ಬಗ್ಗೆ ಎಲ್ಲ ಸಹ ನೋಡೋ, ಅವಳು ಅವಳಿಗೆ ಮೋಸ ಮೋಸ ಮಾಡಿಬಿಟ್ಲು, ಅವಳಿಗೆ ಕೈ ಕೊಟ್ಟರು, ನಾನು ಬದುಕಕ್ಕೆ ಕೈಲಾಗ್ತಾಯಿಲ್ಲ, ಸತ್ತೋಗ್ಬಿಡ್ತೀನಿ ಅಂತ. ಅವ್ರ ಸ್ನೇಹಿತರು ಸಹಜವಾಗಿ ಏನು ಹೇಳ್ತಾರೆ, ದಡ್ಡ, ನೀನ್ಯಾಕೆ ಸಾಯ್ತೀಯಾ, ನಿಮ್ಮ ಅಮ್ಮ ಅಪ್ಪ ನಿನಗೆ ಕಷ್ಟಪಟ್ಟು ಓದಿಸಿದ್ದಾರೆ, ಆಸ್ತಿ ಮಾಡಿದ್ದಾರೆ, ನೀನು ಒಂದು ಕೆಲಸ ತಗೋ ಅಥವಾ ಬಿಸ್ನೆಸ್ ಮಾಡು, ಇನ್ನೊಬ್ಬ ಹುಡುಗಿ ಮದುವೆ ಮಾಡ್ಕೋ, ನೀನು ಪ್ರಪಂಚ ಅವಳೊಬ್ಬಳೇ ಇರೋದು ಯಾಯ್ತೇನೋ ಅವು ಎಲ್ಲ ಹೇಳಿದರು. ಏನು ಹೇಳಿದರು ಯಾವ ಅವನ ಮನಸ್ಸಿಗೆ ಹೋಗಲಿಲ್ಲ. ಅವಳು ಬೇಕು ಅಷ್ಟೇ, ಅವಳು ಇಲ್ಲದೇ ಅದು ತಡ್ಕೊಳಕ್ಕಾಗಲ್ಲ. ಹಾಗೆ ಆ ದಿನ ಕಳೆದೋಯ್ತು, ಹಾಗೆ ಆಯಿತು, ಒಂದು ವಾರ ಆಯಿತು, ಎರಡು ವಾರ ಆಯಿತು, ಮೂರು ವಾರ ಆಯಿತು, ತಿಂಗಳಾಯಿತು. ಆ ಸತ್ತೋಗ್ಬೇಕಂತ ಒಂದು ಯೋಚನೆ ಇದೆಯಲ್ಲ, ಕಡಿಮೆ ಆಗ್ತಾ ಬಂತು, ವ್ಯಥೆ ಇದೆ. ಸರಿ, ಇದೊಂದು ಎರಡನೇ ಎಕ್ಸಾಂಪಲ್. ಇನ್ನು ಮೂರನೇ ಎಕ್ಸಾಂಪಲ್ ಬರೋಣ. ಏನಪ್ಪ ಅಂದರೆ, ಒಬ್ಬ ವ್ಯಕ್ತಿ ತಮ್ಮ ಕುಟುಂಬ ಕುಟುಂಬದವರಿಗೆ ಇದ್ದಕ್ಕಿದ್ದಂಗೆ ಎಲ್ಲ ಇರ್ತಾನೆ, ಅವನು ಕೊಲೆ ಮಾಡಿಬಿಡ್ತಾನೆ. ಗೊತ್ತಾದ ಕೂಡಲೇ ಸುಮ್ಮನೆ ಇರ್ತಾನೆ ಅವನು. ಅವ್ರ ಇಡೀ ಕುಟುಂಬ ಸರ್ವನಾಶ ಮಾಡ್ತಾನೆ, ಮಚ್ಚ ತಗೊಂಡ್ಬಿಡ್ತಾನೆ. ಅವ್ರು ಒಬ್ಬನು ಉಳಿಸಲ್ಲ. ಸಹಜ ಅಲ್ವಾ ಅದು? ಹುಡುಕಬೇಕು, ಎಲ್ಲಿದ್ರು ಬಿಡಲ್ಲ. ಎಷ್ಟೋ ಹಣ ಖರ್ಚಾಗಲಿ, ನನಗೇನಾದ್ರೂ ಪರವಾಗಿಲ್ಲ, ಜೈಲಿಗೆ ಪರವಾಗಿಲ್ಲ, ನನಗೇನಾದರೂ ಪರವಾಗಿಲ್ಲ. ಸರಿ, ಆ ಯೋಚನೆಗಳಲ್ಲಿ, ಆ ಹುಡುಕಾಟದಲ್ಲಿ ಹಾಗೆ ಒಂದಿನ, ಎರಡು ದಿನ, ಮೂರು ದಿನ ಟೈಮ್ ಕಳೆದೋಗ್ಬಿಡ್ತು. ಯೋಚನೆ ಮಾಡ್ದ, ಎಲ್ಲಿ ಹಿಡಿಬೇಕು ಅವ್ರನ್ನ, ಹೆಂಗೆ ಕೊಲೆ ಮಾಡಬೇಕು, ಏನು ತಗೊಂಡು ಕೊಲೆ ಮಾಡಬೇಕು, ರಿವಾಲ್ವರ್ ತಗೋಬೇಕಾ, ಮಚ್ಚಿ ತಗೋಬೇಕಾ, ಯಾರಿಗನ್ನ ದುಡ್ಡು ಕೊಟ್ಟು ರೌಡಿಗಳನ್ನ ಬಳಸಬೇಕಾ, ಅಥವಾ ಆಕ್ಸಿಡೆಂಟ್ ಮಾಡಿಸ್ಬೇಕಾ, ಇದೆಲ್ಲ ಯೋಚನೆ ಮಾಡ್ದ. ನಂತರ ಏನಾಯಿತು, ಹಾಗೆ ಕಳೆದ ಉದ್ಯೋಗ ಕಡಿಮೆ ಆಯಿತು. ಒಂದು ಒಂದು ತಿಂಗಳಾಯಿತು. ತಿಂಗಳಾಗ ಯಾರೋ ಹೇಳಿದರು, ದಡ್ಡ, ನೀನು ಕೊಲೆ ಮಾಡಿ ನೀನು ಜೈಲಿಗೆ ಹೋಗ್ತೀಯಾ, ನೀನು ಜೈಲಿಗೆ ಹೋಗಿ ಮಾಡೋದೇನಿದೆ? ಹಾಗಲ್ಲ, ಅವ್ರು ಕಾನೂನಿಗೆ ಒಪ್ಪಿಸ್ಬೇಕು, ಕಾನೂನು ಕ್ರಮ ಜರುಗಿಸ್ ಜರುಗಿಸ್ಲಿ, ತನ್ಮೂಲಕ ನೀನು ಚೆನ್ನಾಗಿರ್ತೀಯ, ಅವ್ರು ಜೈಲಿಗೆ ಹೋಗ್ತಾರೆ, ಅದು ನಿಮ್ಗೆ ಬೇಕಾಗಿರೋದು. ಅವ್ರ ಮೂಲಕ ನೀನು ಜೈಲಿಗೆ ಹೋಗೋದಲ್ಲ. ಹೌದು, ಇದು ಚೆನ್ನಾಗಿದೆ ಅನಿಸ್ತದೆ, ಆ ದ್ವೇಷ ಇದೆ, ಆದರೆ ಆ ಥರ ಆಯ್ತು ಅದು. ಇದು ಮೂರನೇ ಎಕ್ಸಾಂಪಲ್. ಇನ್ನು ನಾಲ್ಕನೇ ಎಕ್ಸಾಂಪಲ್ ನೋಡೋಣ. ನನಗೆ ಯಾವುದೋ ಒಂದು ಪಕ್ಕದ ಮನೆಯವರು ಒಂದು ಡಿಸ್ಪ್ಯೂಟ್, ಅಕ್ಕಪಕ್ಕ ಡಿಸ್ಪ್ಯೂಟ್ಸ್ ಇರ್ತಾವಲ್ಲ, ಡಿಸ್ಪ್ಯೂಟ್ಸ್ ಇರ್ತವೆ. ಡಿಸ್ಪ್ಯೂಟ್ಸ್ ಇದ್ದಾಗ ನಾನು ಫೋನಲ್ಲಿ ಬೈದೆ ಅವನಿಗೆ, ಬಾರೋ ಹುಡುಗಾಟ ಮಾಡ್ತೀಯಾ ಹಾಗೆ ಹಿಂಗೆ ಬೈದೆ. ಅವನು ಸ್ವಲ್ಪ ಬಡವ, ಹೌದು ಸರಿ ಆಯಿತು. ಅವನು ಅವತ್ತು ಒಂದಿನ ಬೆಳಗ್ಗೆ ಬಿಟ್ಟು ನೋಡ್ತೀನಿ, ಸಿಗಲಿಲ್ಲ ಅವನ ಕೈಗೆ. ಆಯ್ತು ಬರಲಿ, ಅವನು ಎಂದಿನ ಬರ್ತಾನೆ, ಎಂದೋ ಬರ್ತಾನೆ ಬರಲಿ, ತಪ್ಪಿಸ್ಕೊಂಡು ಓಡೋಗಿ, ನಾನು ಬೈದಿದ್ನಲ್ಲ, ತಪ್ಪಿಸ್ಕೊಂಡು ಓಡೋಗಿದ್ದ ಅವನು. ಬರ್ತಾನೆ ಅವನು ಮನೆಗೆ, ಬಂದು ನೋಡ್ತೀನಿ ಅಂದ್ಕೊಂಡೆ ಅಂದ್ಕೊಂಡೆ ಎರಡು ದಿನ ಮೂರು ದಿನ ಕಳೆದೋಯ್ತು. ನನ್ನ ಹೆಂಡತಿ ಹೇಳಿದ್ಲು, ರೀ ಹೋಗ್ಲಿ ಬಿಡ್ರಿ ಪಾಪ ಬಡವರವರು, ಏನೋ ಒಂದು ತಪ್ಪಾಗ್ಬಿಟ್ಟಿದೆ, ಅದಕ್ಕೆ ನೀವು ದ್ವೇಷ ಸಾಧಿಸ್ಬೇಕಾ ಅಂತ ಮಾನವೀಯತೆ ಸಲಹೆ ಕೊಟ್ಟರು. ಹೌದಲ್ವಾ, ಏ ಹೋಗ್ಲಿ ಬಿಡು, ಮಾನವೀಯತೆ ವಿಚಾರ ಇದೆ ಇಡಿ. ಅದು ಆಮೇಲೆ ಏನಾಯ್ತು ಆಮೇಲೆ ಹೇಳ್ತೀನಿ. ಈ ನಾಲ್ಕು ಎಕ್ಸಾಂಪಲ್ಸ್ ನಿಮಗೆ. ಒಂದು ಏನು ಎಕ್ಸಾಂಪಲ್ಸು, ಸಾಲಗಾರನ ಒಬ್ಬ ಭಯಪಡೋ ವ್ಯಕ್ತಿ, ಪ್ರೇಮ ಪ್ರಕರಣದಲ್ಲಿ ವ್ಯಥೆ ಪಡ್ತಿರೋ ವ್ಯಕ್ತಿ, ಒಬ್ಬ ಕೊಲೆ ಮಾಡಬೇಕು ಅಂತ ದ್ವೇಷ ಇರ್ತಕ್ಕಂಥ ವ್ಯಕ್ತಿ, ಅಥವಾ ಇನ್ನೊಬ್ಬ ವ್ಯಕ್ತಿ ಒಂದು ಅವನೇ ಬೆದರಿಕೆ ಹಾಕಿರ್ತಾನೆ, ಆದರೆ ಆಮೇಲೆ ಮಾನವೀಯತೆ ಮೂಡಿಸುವಂಥ ಪ್ರಯತ್ನಕ್ಕೆ ಆ ಪ್ರಯತ್ನ ಆಗಿರ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿ. ನಾಲ್ಕು ಎಕ್ಸಾಂಪಲ್ಸ್. ಆಮೇಲೆ ಆಮೇಲೆ ಹೇಳ್ತೀನಿ ಆ ನಾಲ್ಕು ಜನಕ್ಕೆ ಏನಾಯಿತು ಆಮೇಲೆ ಮಾತಾಡೋಣ. ಈಗ ಇಷ್ಟಕ್ಕೆ ನಿಂತಿದ್ದೆ ಲೆಕ್ಕಾಚಾರ ಇರಲಿ. ಈಗ ಇದೇ ವಿಚಾರದಲ್ಲಿ PRACTICE with PSYCHIC POWER ಅಥವಾ ಇನ್ಯಾವುದೋ ವಿದ್ಯೆ ಅಥವಾ ಧ್ಯಾನ, ವಿದ್ಯೆ ಸಂಬಂಧ ಧ್ಯಾನ, ಆ ಬ ಗೊತ್ತಿರೋ ವಿದ್ಯೆ ಏನು ಮಾಡ್ತಾರೆ, ಇದು ಇವತ್ತಿನ ವಿಚಾರ. ತುಂಬ ಆಸಕ್ತಿ ಇದೆಯಲ್ಲ, ಅದಕ್ಕೆ ನನ್ನ ಎಲ್ಲ ವಿಡಿಯೋಗಳು ಮೊದಲಿನಿಂದ ಕೊನೆ ನೋಡಬೇಕು, ಆವಾಗ ಅರ್ಥ ಆಗೋದಿದು. ಇರಲಿ. ಈಗ ನನಗೆ ಯಾರೋ ವ್ಯಕ್ತಿ ಹೇಳಿದ್ನಲ್ಲ, ಏಯ್ ಸಂಜೆ ಒಳಗೆ ನೀವು ಹಣ ಕೊಡಬೇಕು, ಇಲ್ಲಾಂದರೆ ಹಂಗೆ ಮಾಡ್ತೀನಿ ಮಾಡ್ತೀನಿ ಹೇಳಿದ್ನಲ್ಲ, ಅಂದರೆ ಆ ಭಯ ಮನಸ್ಸಲ್ಲಿ ಇದೆಯಲ್ಲ, ಅವನೇನು ಮಾಡ್ದ, ಅವ್ನಿಗೆ ಯಾವುದೋ ಒಂದು ಧ್ಯಾನದ ರೀತಿ ಗೊತ್ತಿತ್ತು ಅಂತ ಇಟ್ಕೊಳ್ಳೋಣ. ಯಾವ ಧ್ಯಾನ ಬೇಡ, ಸಾಕಷ್ಟು ರೀತಿಯ ಧ್ಯಾನಗಳಿದೆ, ಅವು ಬೇಡ ನನಗೆ, ಆಮೇಲೆ ಪ್ರಸ್ತಾಪ ಮಾಡಿದ್ರೆ ಕೊನೆಗೆ ಧ್ಯಾನ ಮಾಡ್ದವನು.
ಧ್ಯಾನ ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಆಯಿತು ಎಲ್ಲ ಪ್ರಕ್ರಿಯೆ ಮುಗಿಯೋಕ್ಕೆ. ಮುಗಿದ ನಂತರ ಆವಾಗ ಅವ್ನಿಗನಿಸ್ತು, ಆಯಿತು ಅವ್ನಿಗೆ ಹಣ ಕೊಡಬೇಕು, ಸಂಜೆ ಬರ್ತಾನೆ ಬರಲಿ ಬಿಡಿ, ಅವನಿಗೇನೋ ಸಮಾಧಾನ ಮಾಡೋಣ, ಅವನಿಗೇನೋ ಹೇಳೋಣ, ಇನ್ನೇನು ಯಾವುದೋ ಬರೋದು ಅವನಿಗೆ ನಂಬಿಸೋಣ, ಅವನಿಗೆ ಕನ್ವಿನ್ಸ್ ಮಾಡೋಣ, ನಂಬಿಸೋಣ ಕನ್ವಿನ್ಸ್ ಮಾಡೋಣ, ಮನವೊಲಿಸೋಣ. ಕ್ಲೀನ್ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟ. ಸೊ ಅಲ್ಲಿಗೆ ಅವನಲ್ಲಿ ಆಲ್ಮೋಸ್ಟ್ ಭಯ ಇಲ್ಲ ಈಗ, ಆಲ್ಮೋಸ್ಟ್ ಎಷ್ಟು ಅಂದರೆ ಅದೊಂದು ವಿಚಾರ. ಎರಡನೇ ವಿಚಾರ ಬರೋಣ ಈಗ, ಈ ಪ್ರೇಮ ಪ್ರಕರಣ. ಅವನು ಅಷ್ಟೇ, ಅವ್ನಿಗೆ ಯಾವುದೋ ರೀತಿ ಧ್ಯಾನ ಗೊತ್ತಿದೆ ಅಂತ ಇಟ್ಕೊಳ್ಳೋಣ, ಯಾವ ಥರ ಗೊತ್ತಿದೆ ಅದಾದಮೇಲೆ ಏನು ಧ್ಯಾನ ಗೊತ್ತಿದೆಯೋ ಅದು ಗೊತ್ತಿಲ್ಲ ಇರಲಿ, ಅವನು ಧ್ಯಾನ ಮಾಡ್ದ. ಅವಾಗ ಜ್ಞಾನೋದಯ ಆಯಿತು ಅವನಿಗೆ, ಹೌದು ಈ ಹುಡುಗಿಲ್ಲ ಇನ್ನೊಬ್ಬ ಹುಡುಗಿ ಮದುವೆ ಆಗೋಣ, ನನ್ನ ನನ್ನ ತಂದೆ ತಾಯಿ ಕಷ್ಟಪಟ್ಟು ಬೆಳೆಸಿದ್ದಾರೆ, ನನಗೆ ಒಂದು ತಮ್ಮ ಇದ್ದಾನೆ, ಒಂದು ತಂಗಿ ಇದ್ದಾರೆ, ಅವ್ರು ಮದುವೆ ಮಾಡಬೇಕು, ಜವಾಬ್ದಾರಿ ನನಗಿದೆ, ನನಗೆ ನಾನು ಸಮಾಜದಲ್ಲಿ ಗೌರವ ಬದುಕಬೇಕು, ಓದಬೇಕು, I mean ಕೆಲಸ ತಗೋಬೇಕು ಅಥವಾ ಬಿಸ್ನೆಸ್ ಮಾಡಬೇಕು, ನನಗೆ ಬೇಕಾದಷ್ಟು ಪ್ರಪಂಚ ಇದೆ. ಹಲವು ದಿನಗಳ ನಂತರ ಸ್ವಲ್ಪ ಅವನಿಗೆ ಆ ನೋವು ಕಡಿಮೆ ಆಯಿತು, ವ್ಯಥೆ ಕಡಿಮೆ ಆಯಿತು. ಮುಂದಿನ ದಾರಿ ಏನು ಒಂದೇ ದಿನಕ್ಕಾಗಲ್ಲ, ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ತಿಂಗಳಿಗೆ ಆಯಿತು. ಇನ್ನು ಮೂರನೇ ವಿಚಾರ, ಅದೇ ಅವನು ಕೊಲೆ ಮಾಡಿಬಿಡಬೇಕು ಅಂತ ತೀರ್ಮಾನ ಆಗಿತ್ತಲ್ಲ, ಆ ವ್ಯಕ್ತಿ ಧ್ಯಾನ ಮಾಡ್ತಾನೆ. ಕೇವಲ ಅವನಿಗೆ ಒಂದು ಎರಡು ಮೂರು ದಿನಗಳೇ ಅವನಿಗೆ ದಾರಿ ಗೊತ್ತಾಗ್ತದೆ, ಇಲ್ಲ ಅವನಿಗೆ ಕಾನೂನು ಒಪ್ಪಿಸ್ಬೇಕು, ನಾನು ಕೈ ಹಾಕೋದು ಬೇಡ ಅಂತ. ಇನ್ನು ನಾಲ್ಕನೇ ಪ್ರಕರಣ ಮಾನವೀಯತೆ ಪ್ರಕರಣ. ನಾನು ಬೈ ಬೈದಿರ್ತೇನೆ ಬಡವರಿಗೆ. ಒಂದು ಕ್ಷಣ ಧ್ಯಾನದಲ್ಲಿ ಯೋಚನೆ ಮಾಡಿದೆ, ಛೇ ಅವನು ಮನುಷ್ಯ ಅಲ್ಲ ನನಗೆ, ಏನೋ ಪರಿಸ್ಥಿತಿಗಳು ಆಗಲಿಲ್ಲ, ಅದಕ್ಕೇನೋ ಒಂದು ತಿಳುವಳಿಕೆ ಇಲ್ಲ ಅವನಿಗೆ, ಮಾನವೀಯತೆ ದೃಷ್ಟಿ ಬಂತಿದೆ, ಕಡಿಮೆ ಆಯಿತು. ಇಷ್ಟು. ಈಗ ವ್ಯತ್ಯಾಸ ಹೇಳ್ತೀನಿ. ಆವಾಗ ಧ್ಯಾನ ಮಾಡಿಲ್ಲ ಅವರು, ಈಗ ಧ್ಯಾನ ಮಾಡಿದರು. ಬಟ್ ಆವಾಗ ಧ್ಯಾನ ಮಾಡೋರು ರಿಸಲ್ಟ್ ಅಲ್ಲಿಗೆ ಬಂತು, ಈಗ ಧ್ಯಾನ ಮಾಡಿದ್ರು ರಿಸಲ್ಟ್ ಇಲ್ಲಿಗೆ ಬಂತು. ಅದು ವ್ಯತ್ಯಾಸ ಎಲ್ಲಿ ಬಂತು ಅಂದರೆ, ಕಾಲಕ್ಕೆ ಒಂದು ಗುಣ ಇದೆ, ಭಾವೋದ್ವೇಗವನ್ನು ಕಡಿಮೆ ಮಾಡೋ ಗುಣ ಇದೆ ಕಾಲಕ್ಕೆ. ಭಯ, ನಿರಾಶೆ, ದ್ವೇಷ, ದುಃಖ, ಸುಖ, ಮಂತ, ಎಕ್ಸೆಟ್ರಾ ಎಕ್ಸೆಟ್ರಾ, ಭಾವೋದ್ವೇಗವನ್ನು ಕಡಿಮೆ ಮಾಡುವ ಗುಣ ಇದೆ ಕಾಲಕ್ಕೆ. ಆಗ ನಾವು ಸರಿಯಾಗಿ ಯೋಚನೆ ಮಾಡಿ ಒಂದು ದಾರಿಗೆ ಬರ್ತೀವಿ. ಬೇಗ ಆ ಥರ ನಿರ್ಧಾರ ತಗೊಳ್ಳಲ್ಲ, ತಗೊಂಡು ಹಾಳಾಗೋಗ್ತೀವಿ, ತಗೊಂಡು ಹಾಳಾಗೋಗ್ತೀವಿ. ನಮಗೆ ನಾವು ಪನಿಷ್ಮೆಂಟ್ ಅದು. ಆ ಥರದಲ್ಲಿ ನಿರ್ಧಾರ ತಗೊಂಡ್ರೆ ಏನೋ ಕಾರಣದಿಂದ ಯಾರು ತಡೀತಾರೋ ಇನ್ನೇನೋ ಅಂತ ಗೊತ್ತಿಲ್ಲ, ಆ ಕಾಲ ಸ್ವಲ್ಪ ಸಮಯ ನಂತರ ಈಗ ನಿಮಗೆ ಗೊತ್ತಿರ್ತದೆ, ಈ ಯೋಚನೆ ಇರಲ್ಲ.
ಒಂದು ವೇಳೆ ಆ ಥರ ಸಮಯ ನಿಮಗೆ ಸಿಗದಿದ್ದರೆ, ಈ ಉದಾಹರಣೆಗೆ ನಿಮಗೆ ಹೇಳಿದೆ, ಯಾರೋ ನಾವು ಅವತ್ತು ಸಂಜೆ ಒಳಗೆ ಸಿ ಅವ್ನು ಏನೋ ಮಾಡ್ತೀನಿ ಅಂತ ಭಯ ಆಯಿತು, ಭಯ ಪಟ್ಟನಲ್ಲ, ಸ್ವಲ್ಪ ಭಯ ಹೋಯ್ತು ಒಂದು ದಿನ ಎರಡು ದಿನ ಆದಮೇಲೆ. ಒಂದು ವೇಳೆ ಆಕಸ್ಮಿಕವಾಗಿ ಅದಾದ ಒಂದು ಅರ್ಧ ಗಂಟೆ ಗಂಟೆಗಳು ಸಿಕ್ಕಿದರೆ ದೊಡ್ಡ ಸಮಸ್ಯೆ ಆಗೇ ಬಿಡುತ್ತೆ, ಆಗೇ ಬಿಡ್ತಿತ್ತು, ಪುಣ್ಯಕ್ಕೆ ಆಗಲಿಲ್ಲ. ಅಂದರೆ ಸಮಯ ಇಲ್ಲಿ ಬೇಕು, ಇವೆಲ್ಲ ಭಾವದ ಕಡಿಮೆಗೆ ಸಮಯ ಬೇಕು. ಒಂದು ದಿನ, ಎರಡು ದಿನ, ಕೆಲವು ಒಂದು ತಿಂಗಳು, ಎರಡು ತಿಂಗಳು, ಹತ್ತು ತಿಂಗಳು, ಸಮಯ ಬೇಕು. ಸಮಯ ಇದ್ದರೆ ಏನಾಗಲ್ಲ. ಆದರೆ ಈಗ ಧ್ಯಾನಕ್ಕೆ ಬರೋಣ. ಆ ಸಮಯವನ್ನು ಕಡಿಮೆ ಮಾಡ್ತದೆ. ಎರಡು ದಿನ ಮೂರು ದಿನ ನಿಮ್ಮ ಭಾವೋದ್ವೇಗ ಕಡಿಮೆ ಆಗತಕ್ಕ ಆಗುವಂಥ ಸಮಯ ವಿಚಾರವನ್ನು ಧ್ಯಾನ ಸರಿಯಾಗಿ ಮಾಡಿದ್ರೆ ಹತ್ತು ನಿಮಿಷ, ಎರಡು ದಿನ ಮೂರು ದಿನ ನಾಲ್ಕು ದಿನ ಏನು ಪರಿಣಾಮಗಳಾಗ್ತವೆ ನಿಮ್ಮ ಮನಸ್ಸು ಮೇಲೆ, ಅವು ಹತ್ತು ನಿಮಿಷದಾಗ್ತದೆ. ಇದು ನೀವು ಗುರುತಿಸ್ಬೇಕಾಗ್ತದೆ. ಈ ಪ್ರೇಮ ಪ್ರಕರಣ ಪ್ರಕರಣಗಳಿದಾವಲ್ಲ, ಆರು ತಿಂಗಳು, ವರ್ಷ, ಎರಡು ವರ್ಷ ಹಿಂಗಾಗಿ ಇರ್ತದೆ. ಅದೇ ನೀವು ಧ್ಯಾನಾಸಕ್ತರಾದರೆ ಹದಿನೈದು ಸಾವಿರ, ಎರಡು ವಾರ, ಮೂರು ವಾರ, ತಿಂಗಳು, ಎರಡು ತಿಂಗಳು ಆಲ್ಮೋಸ್ಟ್ ಕ್ಲಿಯರ್ ಆಗ್ತದೆ. ಅರ್ಥ ಆಗ್ತಿದೆಯಾ? ಧ್ಯಾನದಲ್ಲಿರ್ತಕ್ಕಂಥ ಒಂದು ಶಕ್ತಿ ನಿಮ್ಗೆ ಅರ್ಥ ಆಗ್ತಿದೆಯಲ್ಲ ಈಗ? ಓಕೆ, ಇರಲಿ. ಈಗ ಧ್ಯಾನ ಹೆಂಗೆ ಮಾಡಬೇಕು ಒಂದು ಪ್ರಶ್ನೆ. ನೀವು ಆಯ್ತಲ್ಲ, ಈಗ ನಮ್ಮ ಟಾಪಿಕ್ ಅದಲ್ವಾ, ನಿಮಗೆ ಹೇಳಿದ್ದೀನಿ ಧ್ಯಾನಗಳು ಹಲವು ರೀತಿಯ ಹಲವು ರೀತಿಯಲ್ಲಿ ಹೇಳ್ತಾರೆ, ಮಾಡ್ಕೊಳ್ಳಿ, ಸಂತೋಷ, ಅದರಲ್ಲಿ ಯಾವ ಅಬ್ಜೆಕ್ಷನ್ಸ್ ಇಲ್ಲ. ಯಾವ ವ್ಯಕ್ತಿ ನಿಮಗೆ ಇಂಥ ರೀತಿಯ ಧ್ಯಾನ ಮಾಡಿ ಅಂತ ಹೇಳ್ತಾರೋ ಆ ವ್ಯಕ್ತಿ ಮಾತು ಕೇಳಿ, ನನಗೇನು ಅಬ್ಜೆಕ್ಷನ್ಸ್ ಇಲ್ಲ. ಶ್ವಾಸದ ಮೇಲೆ ಧ್ಯಾಸ ಅಂತ ಕೆಲವರು ಹೇಳ್ತಾರೆ, ಧ್ಯಾನ ಅಂತ ಕೆಲವರು ಹೇಳ್ತಾರೆ, ಏನು ಇದ್ದಾರೆ ಇರಲಿ. ನನ್ನ ಪ್ರಕಾರ ಈಗ ನನ್ನ ಪ್ರಕಾರ ಮಾತ್ರ ಹೇಳ್ತೀನಿ, ಈಗ ಇನ್ನೊಬ್ಬರು ವಿಚಾರ ಹೇಳ್ಕೋಗಲ್ಲ. ನನ್ನ ಹತ್ರ ರೇಖಿ ಹಾಗೂ psychic power practice psychic power ಕಲ್ತಿರ್ತ ವ್ಯಕ್ತಿಗಳಿಗೆ ಧ್ಯಾನದ ಬಗ್ಗೆ ಮಾತಾಡಿದ್ದೀನಿ, ಅವ್ರಿಗೆ ಗೊತ್ತಿರ್ತದೆ. ನನ್ನ ಹತ್ರ ಬರದೇ ಇರ್ತಕ್ಕಂಥ ವ್ಯಕ್ತಿಗಳು, ಸೂಕ್ತವಾದ ತರಬೇತಿ ಇಲ್ಲದೇ ಇರ್ತಕ್ಕಂಥ ವ್ಯಕ್ತಿಗಳು ಏನು ಮಾಡಬೇಕು? ಯಾರನ್ನ ಜೊತೆಲಿದ್ದರೆ ಮಾಡಿ, ಯಾರನ್ನ ನಿಮಗೆ ಸುತ್ತಮುತ್ತ ಯಾರನ್ನ ಇದ್ದರೆ ಧ್ಯಾನ ಕಲ್ತು ಮಾಡ್ಕೊಳ್ಳಿ. ಅವರು ಸಿಕ್ಕಿಲ್ಲ, ಮತ್ತೇನು ಮಾಡಬೇಕು? ಈಗ ಹೇಳ್ತೀನಿ ಮಾ ಕೆಲಸಗಳು. ಯಾವುದೇ ಭಾವೋದ್ವೇಗ ಇರ್ಬೋದು, ಈಗ ಭಯನೋ ದ್ವೇಷನೋ ಏನೋ ಒಂದು ಸಿಟ್ಟು, ಅಸಹಾಯಕತೆ, ಕತ್ತಲು ಏನೇ ಇರ್ಬೋದು, ಎಲ್ಲ ಹೋಗಬೇಕಪ್ಪ, ಏನು ಮಾಡಬೇಕು? ಓಕೆ, ಮಾಡಿ. ಮೊದಲು ನೀವು ಮಾಡಬೇಕಾದಂಥ ಆ ಭಾವೋದ್ವೇಗ ಬಂದ ಸಮಯದಲ್ಲಿ ಬಂದು ಸ್ನಾನ ಮಾಡಿ. ನೀವು ಮಾಡಬಹುದಾದ ಮೊದಲನೇ ಕೆಲಸ ಸ್ನಾನ ಮಾಡಿ. ಅದೇನಿದೆ ಮುಂದಿಂದು ಎರಡನೇದು, ಸಾರಿ, ಸ್ನಾನ ಮಾಡೋಕ್ಕೆ ಮುಂಚೆ ಒಂದು ಹತ್ತು ಇಪ್ಪತ್ತು ನಿಮಿಷ ಓಡಾಡಿ, ಹತ್ತು ಇಪ್ಪತ್ತು ನಿಮಿಷ ಓಡಾಡಿ, ಅಥವಾ ಸಾಧ್ಯವಾದರೆ ಎಕ್ಸಸೈಸ್ ಮಾಡಿ, ಸಾಧ್ಯವಾದರೆ ಇಲ್ಲ ಓಡಾಡಿ ಸುಮ್ಮನೆ. ಅದಾದ ಮನೆಗೆ ಬಂದಾಗ ಸ್ನಾನ ಮಾಡಿ. ಇದೆರಡನೇ ಸ್ನಾನ, ಎರಡನೇದು ಮುಗೀತಾ. ಸ್ನಾನ ಮಾಡಿದ ನಂತರ ಒಂದು ಒಂದು ರೂಮಲ್ಲಿ ಬನ್ನಿ, ನಿಮ್ಮದೇ ಆ ರೂಮಲ್ಲಿ ಬನ್ನಿ, ಒಂದು ಆಸನದಲ್ಲಿ ಕೂತು, ಆಸನ ಅದು ಸುಖಾಸನ ಇರ್ಬೋದು, ಅದು ನಾನು ಹೇಳೋದು ಬೇರೆ ಏನೋ ಮಾಡ್ತಾರೆ, ಪದ್ಮಾಸನ ಏನಿದೆ ಅವರು ಅವರು ಬಿಟ್ಟಿದ್ದದು. ನಾನು ಎರಡೇ ಆಸನ ಪ್ರಿಫರ್ ಮಾಡೋದು, ಒಂದು ಸುಖಾಸನ, ಇಲ್ಲ ಶವಾಸನ. ಎರಡು ಮೂರು ನಿಮಿಷ ಇಲ್ಲಿ ಸುಖಾಸನದಲ್ಲಿ ಇರ್ಬೋದು ಅಥವಾ ಶವಾಸನದಲ್ಲಿ ಇರ್ಬೋದು, ನಿಮಗೆ ಬಿಟ್ಟಿದ್ದದು. ಇದು ಏನು ಮಾಡಬೇಕು? ಆಸನದಲ್ಲಿ ಏನು ಯೋಚನೆ ಮಾಡಬೇಕು? ನಿಮ್ಗೆ ಇಷ್ಟ ಬಂದ ಯೋಚನೆ ಮಾಡಬೇಕು. ಆಸನದಲ್ಲಿ ನೀವು ಏನು ಯೋಚನೆ ಮಾಡಬೇಕು ಅದು ಮಾಡಿ, ಅಥವಾ ನಿರ್ದಿಷ್ಟವಾಗಿ ಹೀಗೆ ಆಗಬೇಕು ಅಂತ ಸಂತೋಷ, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಅದಾಯಿತು, ಆಸನ ಮುಗೀತು. ಪ್ರಾಣಾಯಾಮ ಮಾಡಿ. ಪ್ರಾಣಾಯಾಮ ಅಂದರೆ ನಿಮಗೆ ಗೊತ್ತಿದೆ, ಉಸಿರನ್ನು ನಿಧಾನವಾಗಿ ತಗೋಬೇಕು, ಅಂದರೆ ಪೂರಕ, ಅದನ್ನು ಹೇಳಿ ಪೂರಕ ಅಂತ ಹೇಳ್ತಾರೆ, ಅದನ್ನು ತಗೋಬೇಕು ನಿಧಾನವಾಗಿ. ಹೊಟ್ಟೆ ಸ್ವಲ್ಪ ಹೊತ್ತು ಇಟ್ಕೋಬೇಕು, ತುಂಬ ಎಷ್ಟು ಸಾಧ್ಯವೋ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಸಮಯ ಇಟ್ಕೋಬೇಕು, ಅದು ಕುಂಭಕ. ನಿಧಾನವಾಗಿ ಬಿಡಬೇಕು ಉಸಿರನ್ನು, ಅದು ರೇಚಕ. ಇದನ್ನು ಒಂದು ನಾಲ್ಕೈದು ಸಲ ಮಾಡಿ. ನಂತರ ಪ್ರಾಣಾಯಾಮ ನಂತರ ಕಣ್ಮುಚ್ಕೊಳ್ಳಿ. ಕಣ್ಮುಚ್ಕೊಂಡು ಯಾವುದೋ ಒಂದು ನಿಮ್ಗೆ ಇಷ್ಟವಾದ ರೂಪ, ಅದೇ ಒಂದು ಫಾರ್ ಎಕ್ಸಾಂಪಲ್ ನಮಗೆ ನಮಗೆ ಹಿಂದೂಗಳಿಗೆ ಮಾತ್ರ ಹೇಳ್ತೀನಿ, ಅಂದರೆ ಬೇರೆಯವರು ನನಗೆ ಈ ಜಾತಿ ವ್ಯವಸ್ಥೆ ಧರ್ಮ ವ್ಯವಸ್ಥೆ ಮಾತಾಡ್ತಾ ಇಲ್ಲ. ಉದಾಹರಣೆಗೆ ನಿಮಗೆ ಒಂದು ದೇವರು ಅಂತ ಇಟ್ಕೊಳ್ಳೋಣ, ಯಾವುದೋ ಒಂದು ದೇವರು. ನಾನು ನನ್ನ ಫಾಲೋವರ್ಸ್ ಬೇರೆ ಥರ ಹೇಳಿದ್ದೀನಿ, ಈಗ ವೀಡಿಯೋದಲ್ಲೆಲ್ಲ ಹೇಳೋಕ್ಕಾಗಲ್ಲ, ಅದಕ್ಕೆ ದೇವರು ಅಥವಾ ಇನ್ಯಾರು. ಕಣ್ಣು ಮುಚ್ಕೊಂಡು ಆ ಆ ಚಿತ್ರ ನೋಡಿ, ದೇವ್ರ ಚಿತ್ರ. ನೀವು ಯಾವ ಚಿತ್ರ ಬೇಕಾದ್ರೆ ನೋಡಿ, ನಿಮ್ಮ ಇಷ್ಟ, ಬೇರೆಯವರು. ಜೊತೆಗೆ ಒಂದು ಧ್ಯಾನ, ಒಂದು ಮಂತ್ರೋಚ್ಚಾರ. ಉದಾಹರಣೆಗೆ ಫಾರ್ ಎಕ್ಸಾಂಪಲ್ ಈಶ್ವರ ಅಂತ ಇಟ್ಕೊಳ್ಳೋಣ, ಓಂ ನಮಃ ಶಿವಾಯ ಆ ಥರ. ಇದನ್ನೇ ಮಾಡೋದಕ್ಕೆ ಹೇಳ್ತಾ ಇಲ್ಲ, ಏನಿಲ್ಲಪ್ಪ ಸುಮ್ಮನೆ ಓಂ ಅಂತ ಹೇಳಿ, ಅಥವಾ ಬೇರೆ ಇನ್ನೊಂದು ಹೇಳಿ. ಇಲ್ಲ ನಮಗೆ ಈ ಏನು ಆ ದೈವಭಕ್ತರಲ್ಲಪ್ಪ, ಅದು ನಮಗೆ ದೇವ್ರ ನಂಬಿಕೆ ಇಲ್ಲ, ಕಣ್ಣು ಮುಚ್ಕೊಂಡ್ರೆ ಒನ್ ಟೂ ತ್ರೀ ಫೋರ್ ಅಂತ ನಂಬರ್ಸ್ ಬರಬೇಕು ಬೋರ್ಡ್ ಮೇಲೆ. ಒನ್ ಆದಮೇಲೆ ಎರಡು, ಆದಮೇಲೆ ಮೂರು, ಆದಮೇಲೆ ನಾಲ್ಕು, ಒಂದು ನೂರು ನಂಬರ್ಸ್ ಹೇಳ್ತಾ ಬನ್ನಿ. ಮನಸ್ಸಲ್ಲೇ ತುಟಿ ಅಲ್ಗಾ ಅಲ್ಗಾಡಿಸ್ಬಾರ್ದು, ಅದನ್ನು ಧ್ಯಾನ.
ಇಷ್ಟೆಲ್ಲ ಒಂದು ಹತ್ತು ನಿಮಿಷ ಮಾಡಿ. ನಿಮಗೆ ಏನು ಬೇಕೋ ಅದು ಬಯಸಿ. ಭಯ ಹೋಗಬೇಕಪ್ಪ ನನಗೆ, ಅಥವಾ ದ್ವೇಷ ಇರಬಾರ್ದು, ಅಥವಾ ಏನು ಅವ್ರು ಕ್ಷಮಿಸೋಣ, ಯಾವ ಹುಡುಗಿನ ಮರೆಯೋಣ, ಈ ಥರ ರಿಸಲ್ಟ್ ನೋಡಿ. ಆದರೆ ದೊಡ್ಡ ಸಮಸ್ಯೆ ಒಂದಿದೆ, please note this point. Negative ಆಗಿ ಯೋಚನೆ ಮಾಡ್ಕೋಬೇಡಿ, ಫಲ ಫಲಕಾರಿ ಆಗಲ್ಲ. ಹೆಂಗೆ ಅಂತ ಕೇಳಿ. ನನಗೆ ಯಾರೋ ಹೆದರ್ಸಿದ್ದಾನೆ, ನನಗೆ ಭಯ ಆಗ್ತಾದೆ, ಅವನು ಅವನು ಹಾವು ಕಚ್ಚಿ ಸತ್ತೋಗ್ಬಿಟ್ರೆ ಚೆನ್ನಾಗಿರ್ತಲ್ಲ, ನಾನು ಬಚಾವಾಗ್ತಿರಲ್ಲ, ದೊಡ್ಡ ತಪ್ಪಿದು. ಅವಳು ಯಾವಳು ಕೈ ಕೊಟ್ಟವನಲ್ಲ, ಅವಳು ಹಾಳಾಗೋಗ್ಬೇಕು ಅವಳು, ತಪ್ಪು. ಆ ಕೆಲಸ ಮಾಡ್ಕೋಬೇಡಿ, ನೆಗೆಟಿವ್ ಆಗಿ ಯೋಚನೆ ಮಾಡ್ಕೋಬೇಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ನಿಮ್ಮ ಡೆವಲಪ್ಮೆಂಟ್ ನೀವು ಯೋಚನೆ ಮಾಡಿ. ನಿಮ್ಮ ನೀವೇನೇ ಆ ಥರ ಬದಲಾವಣೆ ಆಗೋ ಅದ್ರ ಬಗ್ಗೆ ಯೋಚನೆ ಮಾಡಿ. ಅವ್ರು ನೀವು ಫಲಕಾರಿ ಆಗೇ ಆಗುತ್ತಾರೆ, ನೀವು ಉದ್ಧಾರ ಆಗ್ಬಿಡ್ತೀರ. ಇದು ಈ ಧ್ಯಾನಕ್ಕೆ ಸಂಬಂಧಪಟ್ಟಂತೆ. ಅಂದರೆ ಒಂದು ಸಮಸ್ಯೆಯನ್ನು ಕಾಲ ಯಾವ ರೀತಿ ಪರಿಹಾರ ಮಾಡ್ತದೆ, ಧ್ಯಾನ ಯಾವ ರೀತಿ ಪರಿಹಾರ ಮಾಡ್ತದೆ, ಎರಡು ಹೇಳಿದ್ದೀನಿ. ನೆಗೆಟಿವ್ ಆಗಿ ಮಾಡ್ಕೊಂಡು ಪಾಸಿಟಿವ್ ಮಾಡಿ. ಓಕೆ, ಈಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಒಂದು ಅತ್ಯಂತ ಈ ಆರೋಗ್ಯ ಕ್ರಾಂತಿಗೆ ಸಂಬಂಧಪಟ್ಟಂತೆ ನಾವು ಏನು ಹಮ್ಮಿಕೊಂಡಿದ್ದೀವಿ ಈ ಮೂರು ದಿನ ಉಪವಾಸ ದೀಕ್ಷೆಯನ್ನು, ಇನ್ನು ಡೇಟ್ ಫಿಕ್ಸ್ ಮಾಡಿಲ್ಲ, ಫಿಕ್ಸ್ ಮಾಡೋಣ. ಫಿಕ್ಸ್ ಮಾಡೋಕ್ಕೆ ಹೇಳಿದ್ದೀನಿ. ಈಗ ಮೂವತ್ತೆಂಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಒಂದು ಇನ್ನೂರು ಜನ ಆಗಬೇಕು. ವ್ಯೂಸ್ ಪ್ರತಿದಿನ ಐನೂರು ಸಾವಿರ ಬರಬೇಕು. ಅದಕ್ಕೆ ತಕ್ಷಣ ನೀವು ಆ ನೈತಿಕ ಬೆಂಬಲ ನಿಮ್ಮನ್ನು ಬಯಸ್ತಾ ಇದ್ದೀನಿ, ಆ ಕೆಲಸ ಮಾಡಿ. ಈಗ ನೋಡ್ತೀರಾ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಬಿಡಿ, ನಂತರ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.